ಈ ರೀತಿ ಕನಸು ಬಿದ್ದರೆ ಅಪಾಯ ಕಾದಿದೆ ಅಂತಲೇ ಅರ್ಥ. ಕನಸುಗಳೆಂದರೆ ಬರೀ ಆ ದಿನಕ್ಕೆ ಬೀಳುವ ಚಿತ್ರಗಳಲ್ಲ, ಅವುಗಳಿಗೆ ತನ್ನದೇ ಆದ ಅರ್ಥ ಇರುತ್ತೆ. ಅವುಗಳ ಅರ್ಥ ಗೊತ್ತಾದರೆ ಜೀವನ ಸರಳ ಅನಿಸುತ್ತೆ. ಇನ್ನು ಕೆಲವೊಂದು ಸಲ ಅರ್ಥ ಆಗದೇ ಇರೋ ಕನಸುಗಳು ಬೀಳೋದು ಉಂಟು, ಆದರೆ ಅವುಗಳಿಗೆ ಯಾವುದೇ ಅರ್ಥ ಇರುವುದಿಲ್ಲ. ಆದರೆ ಕೆಲವು ಕನಸುಗಳು ನೆನಪಿನಲ್ಲಿ ಇರುವಂಥವುಗಳು ಬೀಳ್ತವೆ, ಆದರೆ ಅವುಗಳ ಭಯದ ಕಾರಣ ನೆನಪು ಮಾಡಿಕೊಳ್ಳಲು ಇಷ್ಟಪಡಲ್ಲ. ಹಾಗಾದರೆ ಕನಸಿನಲ್ಲಿ ಯಾವ ವಸ್ತುಗಳು ಕಂಡ್ರೆ ಯಾವ ರೀತಿಯ ಅರ್ಥವನ್ನು ತಿಳಿಸುತ್ತದೆ, ಬನ್ನಿ ಒಂದಿಷ್ಟು ತಿಳಿಯೋಣ. ಹಲ್ಲುಗಳು ಕಟಕಟ ಕಡಿಯುವುದು, ಉದುರುವುದು ಈ ಥರ ಕನಸುಗಳು ಕಂಡರೆ ಜೀವನದಲ್ಲಿ ಸವಾಲಿನ ಪರಿಸ್ಥಿತಿ ಎದುರಾಗುವ ಸೂಚನೆಯನ್ನು ತಿಳಿಸುತ್ತದೆ. ಹಾವು ಅಥವಾ ವಿಷಕಾರಿ ಜಂತು. ಕನಸಲ್ಲಿ ಹಾವು ಕಾಣಿಸಿಕೊಂಡ್ರೆ ಅದು ಕೆಟ್ಟ ಶಕುನ, ಅದು ನಕಾರಾತ್ಮಕ ಶಕ್ತಿಯ ಸೂಚನೆ. ಕನಸಲ್ಲಿ ವಿಷಯುಕ್ತ ಜಂತುಗಳು ಕಡಿದರೆ ಆರೋಗ್ಯದಲ್ಲಿ ಏರುಪೇರು ಹಾಗೂ ನೋವಿನ ಸೂಚನೆಗೆ ಕಾರಣ ಆಗಬಹುದು. ನೀರಲ್ಲಿ ಮುಳುಗುವ ಅಥವಾ ಬೆಟ್ಟದಿಂದ ಬೀಳುವ ರೀತಿ ಕನಸು ಕಂಡರೆ ಜೀವನದಲ್ಲಿ ಕಠಿಣ ಪರಿಸ್ಥಿತಿಗಳು ಎದುರಾಗುವ ಸೂಚನೆ ಹಾಗೂ ಜೀವನದಲ್ಲಿ ಹಣಕಾಸಿನ ಸ್ಥಿತಿಗತಿಗಳು ಏರುಪೇರಾಗುವ ಸೂಚನೆ. ಹುಳಿ ಅಥವಾ ನಾಯಿ ಓಡಿಸಿಕೊಂಡು ಬರುವ ಕನಸು ಕಂಡ್ರೆ ವಿಶ್ರಾಂತಿ ಅಗತ್ಯದ ಸೂಚನೆ ತಿಳಿಸುತ್ತೆ. ಹಾಗೆ ಬಹಳ ದಿನದಿಂದ ಮಾಡಬೇಕಾದ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿರುವ ಸೂಚನೆ, ದೇವಾಲಯಗಳ ಭೇಟಿಯ ದಿನವನ್ನು ಮುಂದೂಡುತ್ತಿರುವ ಸೂಚನೆ ತಿಳಿಸುತ್ತೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ಕಲ್ತಿದ್ದರೆ ಈಗಲೇ ಎಲ್ಲರಿಗೆ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.